ಅದೇ ಶಿರಡಿ ಸಾಯಿಬಾಬಾ ಹೇಳಿದ್ರು, ಯಾರೊಬ್ಬರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇಲ್ಲಿಗೆ ಬರ್ತಿರೋ, ಶರಣಾಗತಿಯಿಂದ ಬರ್ತಿರೋ, ನಾನು ಅವರ ಜೊತೆ ಕೊನೆಯವರೆಗೂ ಇದ್ದೇನೆ. ಹಾಗೆ ನಿಮ್ಮ ನಿಮ್ಮ ಅಂತರಾತ್ಮದ ಸಂಬಂಧ, ಸಾಲ ಇದೆಲ್ಲ ಇಲ್ಲಿ ಬಂದು ಕೂತುಕೊಳ್ಳಲಿಕ್ಕೆ, ಇಲ್ಲಿ ಬಂದು ಸೇವೆ ಮಾಡಲಿಕ್ಕೆಲ್ಲ ಈ ದಿನದ ಒಂದು ಸ್ಥಿತಿ ಆಗಿದೆ. ಬೆಳ್ಳಿಂಗಿರಿ ಮಲೆಯ ಯಾತ್ರೆಯ ಸ್ಥಿತಿ, ಸಿದ್ಧರುಗಳ ಸ್ಥಿತಿ, ಜ್ಞಾನದ ಸ್ಥಿತಿ, ಯೋಗದ ಸ್ಥಿತಿ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನು ಇಲ್ಲಿ ಪೂಜೆ ಮಾಡಿ, ನನ್ನನ್ನು ಮಾತು ಕೇಳಿ, ನಾನು ಹೇಳಿದನ್ನು ಕೇಳಿ, ನಾನು ಗುರು ಅಂತ ಹೇಳಿಲ್ಲ ಇಲ್ಲಿ. ಇದನ್ನು ಇನ್ನೂ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕು. ಆಗ ನಿಮ್ಮ ನಿಮ್ಮ ಅಂತರಾತ್ಮಕ್ಕೊಂದು ಗುರು ಸೇವೆ ಸಿಕ್ಕಿದೆ, ಇದರ ಮಹತ್ವವನ್ನು ತಿಳಿಯಿರಿ ಅಂತ ಹೇಳೋದು, ಜನ್ಮವನ್ನು ಸಾರ್ಥಕಗೊಳಿಸಿ ಅಂತ ಹೇಳೋದು, ಮುಂದಿನ ಜನ್ಮದೆಲ್ಲ ಸಿದ್ಧತೆಯನ್ನು ಮಾಡಿ ಗುರುವಿನ ಮಡಿಯಲ್ಲೇ ಹುಟ್ಟು ಬರುವಾಗೆ ಆಗಲಿ ಅಂತ ಹೇಳೋದು. ಎಲ್ಲರಿಗೂ ಯಾವ ಕೊಡಬೇಕಾಗಿ ಕೊಟ್ಟೇ ಕೊಡ್ತಾರೆ. ನಿಸ್ವಾರ್ಥದಿಂದ ಮಾಡಿ, ನನ್ನ ಮುಖ ನೋಡಿ ಮಾಡಬೇಡಿ. ಯಾಕೆ ರೂಪ ಅಂತ ಹೇಳಿದ್ರು ಅಂತ ಹೇಳಿದ್ರೆ, ರಾಮಕೃಷ್ಣ ಪರಮಹಂಸ ಅಂದ್ರೆ ರಾಮಕೃಷ್ಣ ಪರಮಹಂಸ ಅಂದ್ರೆ ಅವರ ರೂಪಕ್ಕೆ ರಾಮಕೃಷ್ಣ ಪರಮಹಂಸರು ಅಂತ ಹೇಳುವ ಈ ಮನುಷ್ಯರು. ರಾಮಕೃಷ್ಣ ಪರಮಹಂಸ ಇನ್ನೊಂದು ರೂಪದಲ್ಲಿ ಇದ್ದಾರೆ ಅಂತೇಳಿ ಮನುಷ್ಯನಿಗೆ ಗೊತ್ತಿಲ್ಲ. ಆ ರಾಮಕೃಷ್ಣ ಪರಮಹಂಸರ ರೂಪಕ್ಕೆ ರಾಮಕೃಷ್ಣ ಪರಮಹಂಸರು. ಆ ಶ್ರೀಧರ ಸ್ವಾಮಿಗಳಂದ್ರೆ ಅವರು ಹೀಗೆ ಇರ್ಬೇಕು, ಅವರು ಹೀಗೆ ಇದ್ರು. ಇಂಥ ಅಜ್ಞಾನಿಗಳ ಹತ್ರ ಶ್ರೀಧರ ಸ್ವಾಮಿಗಳ ಬಗ್ಗೆ ಮಾತಾಡಿ ಏನು ಪ್ರಯೋಜನ? ಖಂಡಿತವಾಗಿಯೂ ನಿಮ್ಮ ಒಟ್ಟಿಗೆ ಭಗವಂತ ಬಂದೇ ಬರ್ತಾನೆ ಅಂತ ಹೇಳು. ನಿಮ್ಮ ಹಿಂದೆ ಗುರು ಬಂದೇ ಬರ್ತಾರೆ ಅಂತ ಹೇಳು. ನಾನು ಇದ್ದೇನೆ, ಮುಂದೆ ಗುರಿ ನಾನು ತೋರಿಸ್ತೇನೆ, ನೀನು ನಡಿ, ತಪ್ಪುವಾಗ ನಾನು ಹೇಳ್ತೇನೆ, ನಾನು ಇದ್ದೇನೆ ಅಂತ ಹೇಳ್ತಾರೆ ಗುರು. ಅದೇ ಶಿರಡಿ ಸಾಯಿಬಾಬಾ ಹೇಳಿದ್ರು, ಯಾರೊಬ್ಬರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇಲ್ಲಿಗೆ ಬರ್ತಿರೋ, ಶರಣಾಗತಿಯಿಂದ ಬರ್ತಿರೋ, ನಾನು ಅವರ ಜೊತೆ ಕೊನೆಯವರೆಗೂ ಇದ್ದೇನೆ. ಆ ಕೊನೆಯವರೆಗೂ ಇದ್ದೇನೆ ಅಂದ್ರೆ ಯಾವುದೊಂದು ರೂಪದಲ್ಲಿ ಇದ್ದೇ ಅದಾನೆ ಆಗ್ಬೇಕು. ಕೊನೆಯವರೆಗೆ ಇದ್ದೇನೆ ಅಂತ ಹೇಳಿದ್ರೆ ಆ ಶಿರಡಿ ಸಾಯಿಬಾಬನ ರೂಪ ಯಾವುದೊಂದು ರೂಪ ರೂಪದಲ್ಲಿ ಇರಲೇಬೇಕಲ್ಲ. ಆ ಅವರವರ ಮನಸ್ಸಿನ ಭಾವನೆಗೆ ತಕ್ಕ ಹಾಗೆ ಅವರವರಿಗೆ ಭಗವಂತನ ರೂಪ ಅಂತ ಹೇಳುದು. ಆದ ಕಾರಣ ಭಗವಂತನಿಗೆ ಇಷ್ಟೆಲ್ಲ ಹೆಸರು, ಭಗವಂತನಿಗೆ ಸಾವಿರಾರು ಹೆಸರು. ಆದರೆ ಭಗವಂತ ಒಬ್ಬನೇ, ಶಕ್ತಿ ಒಂದೇ. ಆ ಶಕ್ತಿಗಿರುವ ಹೆಸರು ಸಾವಿರ, ಲಕ್ಷ, ಕೋಟಿ, ಏನು ಬೇಕಾದ್ರೆ ಕರಿ. ಕಾರಣ ಏನು? ನಿನ್ನ ಆತ್ಮಕ್ಕೆ ಕಂಡ ರೀತಿಯಾಗಿ, ನಿನ್ನ ಭಾವನೆಗೆ ಯಾವ ಸ್ಥಿತಿ ಏನು ಕಾಣಬೇಕು ಅದೇ ರೂಪದಲ್ಲಿ ಕಂಡದ್ದು ಭಗವಂತ. ಆದ ಕಾರಣ ಕೆಲವರಿಗೆ ಮಕ್ಕಳಾಗಿಯೂ, ಕೆಲವರಿಗೆ ಸಣ್ಣ ಮಗುವಾಗಿಯೂ, ಕೆಲವರಿಗೆ ಯಾವ್ಯಾವ ರೂಪದಲ್ಲಿ, ಯಾವ್ಯಾವ ಸ್ಥಿತಿಯಲ್ಲೆಲ್ಲ ಭಗವಂತ ದರ್ಶನವನ್ನು ಕೊಟ್ಟ. ಅದು ನೀನು ಹೇಗೆ ನೋಡಿದಿ ಆ ರೀತಿ.
ಆದ ಕಾರಣ ಭಗವಂತ ಎಲ್ಲ ಜೀವರಾಶಿಯಲ್ಲಿ ಇದ್ದಾನೆ. ಆ ಎಲ್ಲ ಜೀವರಾಶಿಗಳಿಗೆ ಬೇಕು ಒಂದು ಶಕ್ತಿ ಅಂತೇಳಿ, ಅದಿಲ್ಲದ್ರೆ ಆಗುವುದಿಲ್ಲ. ಯಾವ ರೂಪದಲ್ಲಿ ಅದು ನೋಡ್ತದೆ ಆ ರೂಪ ಅದಕ್ಕೆ ಸ್ವಂತವಾಗ್ತದೆ ಅಂತ ಹೇಳುದು. ಹಾಗೆ ಬಾಬನ ಭಕ್ತರು ಬಾಬನನ್ನು ಅದೇ ರೂಪದಲ್ಲಿ ನೋಡಿದ ಕಾರಣ ಬಾಬಾ ಬಾಬಾ ಅಂತ ಹೇಳ್ತಾರೆ. ಆ ಆ ರೂಪದ ಸೂಕ್ಷ್ಮವನ್ನು ನೋಡಿದರೆ ಬಾಬಾ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತದೆ ಅಂತ ಹೇಳುದು. ಅರ್ಥ ಆಯ್ತು ಹೇಳುದು? ಹಾ. ಹಾಗೆ ನಿಮ್ಮ ನಿಮ್ಮ ಅಂತರಾತ್ಮದ ಸಂಬಂಧ, ಸಾಲ ಇದೆಲ್ಲ ಇಲ್ಲಿ ಬಂದು ಕೂತುಕೊಳ್ಳಲಿಕ್ಕೆ, ಇಲ್ಲಿ ಬಂದು ಸೇವೆ ಮಾಡಲಿಕ್ಕೆಲ್ಲ ಈ ಸಾಲವನ್ನು ಯಾವ ರೀತಿ ಮುಗಿಸ್ತೀರಿ ಅಂತೇಳಿ ಅದು ನಿಮಗೆ ಬಿಟ್ಟ ವಿಚಾರ. ಸುಮ್ಮನೆ ಅಪ್ಪಿತಪ್ಪಿಸ ಒಂದು ವಿಷಯವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಪ್ಪಿತಪ್ಪಿ ಕೂಡ ಕನಸಲ್ಲಿ ಕೂಡ ಒಂದು ಹೇಳಬಾರದ ವಿಚಾರವನ್ನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಒಂದು ಭಕ್ತನ ಹತ್ರ. ಸತ್ಯ ಅಂತ ಹೇಳಿದ್ರೆ ಅದು ಆಗಬೇಕು ಅಂತಿದ್ರೆ ಅದು ಆಗಿ ಆಗ್ತದೆ. ಅದು ನಿಮಗೆ ಅರಿವಿಲ್ಲದಂತೆ ನೀವು ಮಾಡುವಂಥ ಸೇವೆ. ಎಷ್ಟು ದಿನ ಆದರೂ ಸರಿ, ಎಷ್ಟು ಹೊತ್ತಾದರೂ ಸರಿ, ಅಲ್ಲಮ್ಮ? ಹಾ, ಅಷ್ಟು ಸುಲಭದಲ್ಲಿ ಇಲ್ಲಿ ಗೋಪಾಲಪುರದಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ಎಲ್ಲರಿಗೂ. ಅಂತ ತಾಳ್ಮೆ ಇದ್ದವರು ಯಾರು ಇಲ್ಲ ಅಷ್ಟು ಸುಲಭದಲ್ಲಿ. ಅದು ನಿಮಗೆಲ್ಲ ಇದು ಸಿಕ್ಕಿದೆ ಅಂತ ಹೇಳಿದರೆ ಸ್ವಲ್ಪ ಇದನ್ನು ಯಾವ ರೀತಿ ಬೆಳೆಸುವುದು, ನಿಮ್ಮ ಆತ್ಮವನ್ನು ಯಾವ ರೀತಿ ಶುದ್ಧ ಮಾಡಿಕೊಳ್ಬೋದು, ಇದರಿಂದ ನಮ್ಮ ಮುಂದಿನ ಜನ್ಮ ಏನಾಗಬಹುದು, ನಮಗೆ ಯಾಕೆ ಇದು ಸಿಕ್ಕಿದೆ, ಯಾಕೆ ನಾವು ಈ ರೀತಿಯಾಗಿ ಇಲ್ಲಿ ಸೇವೆ ಮಾಡ್ತೇವೆ ಎಂಬ ವಿಚಾರ ನಿಮ್ಮ ಒಳಗೇ ಒಂದು ನಿಮಗೆ ಒಂದು ಪ್ರಶ್ನೆಯನ್ನು ಉಂಟು ಮಾಡಬೇಕಿದು. ಆಗ ಉತ್ತರವನ್ನು ನಿಮ್ಮ ಒಳಗೇ ನೀವು ಹುಡುಕಬೇಕು. ನಿಮ್ಮ ಜೀವನ ಹೇಗೆ ಇತ್ತು, ಈಗ ಹೇಗೆ ಉಂಟು, ಇಲ್ಲಿ ಬಂದರೆ ಏನಾಗ್ತದೆ, ಏನು ಸಿಗ್ತದೆ, ಏನು ಕಾರಣ, ಹಾ ಅಲ್ವಾ? ಅಷ್ಟಕ್ಕೂ ಯಾರನ್ನು ಹತ್ರ ಮಾತಾಡುವಲ್ಲ ಕರೆದು ನಾನು, ಬನ್ನಿ ಬನ್ನಿ ಅಂತ, ಅವರು ಬಂದ್ರ ಇವರು ಬಂದ್ರ, ಸಮಯ ಇರುವಾಗ ಮಾತಾಡುವ. ಈಗ ಸಮಯ ಸಿಕ್ಕಿತ್ತು, ಹೇಳುವ ಎಲ್ಲರಿಗೊಟ್ಟಿಗೆ. ಹಾ, ಅದಕ್ಕೆ ಅಂತೇಳಿ ಪ್ರತ್ಯೇಕ ಪ್ರತ್ಯೇಕವಾಗಿ ಮಾತಾಡ್ಲಿಕ್ಕೆ ಆಗ್ತದ? ಆಗೋದಿಲ್ಲ, ಬಹಳ ಕಷ್ಟ ಆಗ್ತದೆ. ಪ್ರತಿಯೊಬ್ಬನಿಗೂ ಬೇಕು ಅಂತ ಹೇಳುದು ಗೋಪಾಲಪುರದವರು. ಇಲ್ಲಿಗೆ ಬರುವವರಿಗೆ, ಗುರುಮನೆ ಭಕ್ತರಿಗೆ, ಮಗು ಮಕ್ಕಳಿಂದ ಹಿಡಿದದ್ದು ವಯಸ್ಸಾದಲ್ಲಿವರೆಗೆ, ವಯಸ್ಸಾದಿಂದ ಹಿಡಿದದ್ದು ಆತ್ಮದವರೆಗೆ. ಅರ್ಥ ಆಯ್ತಲ್ಲ? ಜೀವಾತ್ಮ ಹೋಗಿ ಆತ್ಮ ಆಯ್ತದು, ಆತ್ಮದವರೆಗೂ ಬೇಕು, ಆತ್ಮದಿಂದ ಪುನಃ ಪರಮಾತ್ಮನವರೆಗೂ ಬೇಕು ಅಂತ ಹೇಳುದು. ಇದು ಎಲ್ಲಿಯೂ ಬಿಟ್ಟು ಬಿಡುವ ವಿಚಾರ ಅಲ್ಲ ಅಂತ ಹೇಳುದು. ಇದು ಬಿಟ್ಟು ಬಿಟ್ಟರೆ ಬಹಳ ಕಷ್ಟ ಆಗ್ಬೋದು, ಪುನಃ ಸಿಗುವುದು ಬಹಳ ಕಷ್ಟ ಆಯ್ತು. ಈ ದಿನದ ಒಂದು ಸ್ಥಿತಿ ಆಗಿದೆ. ಬೆಳ್ಳಿಂಗಿರಿ ಮಲೆಯ ಯಾತ್ರೆಯ ಸ್ಥಿತಿ, ಸಿದ್ಧರುಗಳ ಸ್ಥಿತಿ, ಜ್ಞಾನದ ಸ್ಥಿತಿ, ಯೋಗದ ಸ್ಥಿತಿ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಹಾಗೆ ವೆಳ್ಳಿಂಗಿರಿ ಮಲೆ ಎದುರೇ ಕೂತ್ಕೊಂಡುಂಟು ನನ್ನ ಎದುರು, ಗೊತ್ತಾಯ್ತು? ಹಾಗೆ ವೆಳ್ಳಿಂಗಿರಿ ಮಲೆ ದರ್ಶನ ಖಂಡಿತವಾಗಿಯೂ ಅರ್ಥ ಆಯ್ತಾ? ಆದ ಕಾರಣ ಹೇಳುದು, ನಿಮ್ಮ ನಿಮ್ಮ ಜೀವನದಲ್ಲಿ ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಸಂಬಂಧಪಟ್ಟ ಗುರುಗಳು ಸಿಕ್ಕಿದ್ರೆ ಆ ಗುರುಗಳನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಬಿಡಬೇಡಿ. ಆ ಗುರುಗಳಲ್ಲಿ ಯಾವುದೇ ವಿಷಯವನ್ನು ಮುಚ್ಚುಮರೆ ಮಾಡಬೇಡಿ. ಅದು ದೊಡ್ಡ ಸಮಸ್ಯೆಯಾಗಿ, ದೊಡ್ಡ ಅಡ್ಡಗೋಡೆಯಾಗಿ ಬಹಳ ಎತ್ತರವಾಗಿ ಬೆಳೆದು ನಿಲ್ತದೆ ನಿಮ್ಮ ಜನ್ಮಕ್ಕೆಂಬ ಸತ್ಯವನ್ನು ತಿಳಿಯಿರಿ. ಡೈರೆಕ್ಟ್ ಹೇಳ್ತಾ ಇದ್ದೇನೆ, ಗುರು ಅಂದ್ರೆ ಏನು ಅಂತೇಳಿ. ನನ್ನನ್ನು ಅಂತ ಹೇಳ್ತಾ ಇಲ್ಲ, ನನ್ನ ಮೇಲೆ ಸಹ ಇದ್ದಾರಲ್ಲ ಗುರು. ಆ ಸತ್ಯವನ್ನು ತಿಳಿದು ನಾನು ನಿಮಗೆ ಹೇಳ್ತಾ ಇರೋದು ಅಷ್ಟೇ. ನನ್ನನ್ನು ಇಲ್ಲಿ ಪೂಜೆ ಮಾಡಿ, ನನ್ನನ್ನು ಮಾತು ಕೇಳಿ, ನಾನು ಹೇಳಿದನ್ನು ಕೇಳಿ, ನಾನು ಗುರು ಅಂತ ಹೇಳಿಲ್ಲ ಇಲ್ಲಿ. ಇದನ್ನು ಇನ್ನೂ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳು. ನಾನು ಆ ವಿಷಯ ಹೇಳಬೇಕಾದ್ರೆ ನಾನು ಅನುಭವಿಸಿರ್ಬೇಕಲ್ಲ, ಹ್ಮ್ ಏನೆಲ್ಲ ಆಗ್ತದೆ ಅಂತೇಳಿ. ಈ ಸ್ಥಿತಿಗೆ ಬರ್ಲಿಕ್ಕೆ ಏನು ಕಾರಣ, ಎಲ್ಲಿ ನಾವು ಯೂ ಟರ್ನ್ ಆದೆವು ನನಗೆ ತಾನೇ ಗೊತ್ತು. ಹಾ, ಆದ ಕಾರಣ ಹೇಳು, ಆ ಗುರುವನ್ನು ಬಿಡಬೇಡಿ ಅಪ್ಪ ಅಂತೇಳಿ. ನಾನು ಬಿಡಲಿಲ್ಲ, ಜನ್ಮ ಜನ್ಮಕ್ಕೂ ಬಿಡ್ಲಿಕ್ಕಾಗುದಿಲ್ಲ. ನನ್ನ ಮುಂದೆ ನೀವು ಕೂತ್ಕೊಂಡಿದ್ದೀರಿ ಅಷ್ಟೇ, ಅವರು ನಿಮಗೆ ಕಾಣುದಿಲ್ಲ, ನಮಗೆ ಕಾಣುತ್ತಾರೆ. ಹಾ, ಸತ್ಯ ಹೇಳೋದು. ಎರಡು ಆ ಫೋಟೋವೇ ಸಾಕ್ಷಿ, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ರು ದೂರದಲ್ಲಿದ್ದವರು, ನನ್ನ ಪರಿಚಯವೇ ಇಲ್ಲ ಅವರಿಗೆ. ಹಾ, ಎರಡು ಫೋಟೋ ತಂದಿಟ್ಟು ಬಿಟ್ರು ಗುರುದೇವರು. ಹಾ, ಇರ್ಲಿ ಗುರುದೇವರೇ, ನಿಮ್ಮ ರೂಮಲ್ಲಿ ಇರ್ಲಿ ಇದು ಅಂತೇಳಿ. ಹ್ಮ್ ಹಾಗೆ ತನ್ನಿಂದ ತನಗೆ ಬರಬೇಕು ಸತ್ಯ ಅಂತ ಹೇಳಿದ್ರೆ ಅದು ನಾವು ಮಾಡೋದಲ್ಲ ಅಂತ ಹೇಳಿ ನಾ ಹೇಳ್ತಾ ಇದ್ದೇನೆ. ಅಲ್ಲಿ ಇದ್ದಾರೆ ಗುರುದೇವರು ಇಲ್ಲಿ. ಹಾ, ಇದು ಯಾರಿಗೂ ಅರ್ಥ ಆಗೋದಿಲ್ಲ ಹೇಳಿದ್ರೆ. ಆಗ ನಾನೇನು ಹೇಳಲಿಕ್ಕೆ ಸಾಧ್ಯ? ಅವರು ನನಗೆ ಏನಾರು ಹೇಳಿದ್ರೆ ನಾನು ನಿಮಗೆ ಹೇಳಲಿಕ್ಕೆ ಸಾಧ್ಯ. ಇದು ಪ್ರಪಂಚಕ್ಕೆ ಕೊಡುವ ಸಂದೇಶ ಅಂತ ಹೇಳುದು. ಹಾಗೆ ನಿಮ್ಮ ನಿಮ್ಮ ಅಂತರಾತ್ಮಕ್ಕೊಂದು ಗುರು ಸೇವೆ ಸಿಕ್ಕಿದೆ, ಇದರ ಮಹತ್ವವನ್ನು ತಿಳಿಯಿರಿ ಅಂತ ಹೇಳುದು. ಜನ್ಮವನ್ನು ಸಾರ್ಥಕಗೊಳಿಸಿ ಅಂತ ಹೇಳುದು. ಮುಂದಿನ ಜನ್ಮದೆಲ್ಲ ಸಿದ್ಧತೆಯನ್ನು ಮಾಡಿ ಗುರುವಿನ ಮಡಿಯಲ್ಲೇ ಹುಟ್ಟು ಬರುವಾಗೆ ಆಗಲಿ ಅಂತ ಹೇಳುದು ಎಲ್ಲರಿಗೂ. ನಿಮ್ಮಿಂದ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಮನುಷ್ಯ ಜನ್ಮವೇ ಸಿಕ್ಕಲಿ ಅಂತ ಹೇಳುದು. ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜನ್ಮ ಸಿಕ್ಕಬೇಕಾದ್ರೆ ಏನು ಮಾಡಬೇಕು?
ಈ ಮನುಷ್ಯ ಜನ್ಮದ ಬಗ್ಗೆ ಅರಿವಿದ್ದರೆ ತಾನೇ ಗೊತ್ತಾಗುದು ಮನುಷ್ಯ ಜನ್ಮ ಅಂದ್ರೆ ಏನು ಅಂತೇಳಿ. ಆ ಅರಿವಿದ್ದವರು ಹೇಳ್ತಾರೆ ಮನುಷ್ಯ ಜನ್ಮ ಶ್ರೇಷ್ಠರಪ್ಪ ಅಂತೇಳಿ. ಇದು ಅರಿವು ಬರುವುದು ಯಾವ ಗೊತ್ತುಂಟ? ಮನುಷ್ಯ ಜನ್ಮವನ್ನು ಬಿಟ್ಟ ಮೇಲೆ ದೇಹದಿಂದ ಈ ಜೀವಾತ್ಮ ಬಿಡುಗಡೆ ಹೊಂದಿ ಆತ್ಮವಾಗಿ ನಿಲ್ಲುವಾಗ ಈ ಅರಿವು ಬರ್ತದೆ. ಅಯ್ಯೋ, ಎಷ್ಟು ಶ್ರೇಷ್ಠವಾದ ಜನ್ಮದಲ್ಲಿದ್ದೆವು ನಾವು, ಎಂತ ಮಾಡಿಬಿಟ್ಟೆವು ನಾವು ಅಂತೇಳಿ. ಆ ಅಂಥ ಸ್ಥಿತಿ ಗುರು ಸೇವೆ ಮಾಡಿದ್ರೆ ತಪ್ಪಿ ಹೋಗ್ಬೋದು, ಅಂಥ ಸ್ಥಿತಿ ಬರ್ಲಿಕ್ಕಿಲ್ಲ. ಒಂದು ಮನುಷ್ಯ ಜನ್ಮವೇ ಸಿಗಬಹುದು. ಇದು ಗುರು ಸೇವೆಯ ಮಹತ್ವದ ರಹಸ್ಯಗಳೆಲ್ಲ, ಗುರು ಸೇವೆಯ ರಹಸ್ಯಗಳು ಏನಾಗ್ತದೆ ಅಂತೇಳಿ. ಹಾಗೆ ಒಂದು ಜನ್ಮದಲ್ಲಿ ಗುರು ಬೇಕು ಗುರು ಬೇಕು ಅಂತೇಳಿ ನೀವೆಲ್ಲ ಆ ಗುರುವಿನ ಸೇವೆ ಬೇಕಪ್ಪ ಅಂತ ಹೇಳಿ ಹೋಗಿ ಸಿಗದ ಕಾರಣ ಈ ಜನ್ಮದಲ್ಲಿ ಈ ರೀತಿಯಾಗಿ ಸಿಕ್ಕಿದೆ, ಇದನ್ನು ಸರಿಯಾಗಿ ಉಳಿಸಿಕೊಳ್ಳಿ ಅಂತ ಹೇಳುದು. ಯಾವುದೇ ಕಾರಣಕ್ಕೂ ಗುರುಗಳು ಕರಿಬೇಕು, ಗುರುಗಳು ಕರೆದಾಗಬೇಕು, ಗುರುಗಳು ಕರೆಯದೆ ಹೋಗಬಾರ್ದು, ಆ ಅಲ್ಲಿದ್ದ ಯಾರು ಫೋನ್ ಮಾಡಲಿಲ್ಲ, ಇಂಥ ವಿಚಾರ ಎಲ್ಲ ಇದ್ರೆ ಇಲ್ಲಿಗೆಲ್ಲ ಬರೋದೇ ಬೇಡ ಅಂತ ಹೇಳುದು. ಇಲ್ಲಿಗೆ ಬಂದರೆ ಹಾ ಸ್ವಲ್ಪ ಹೊತ್ತು ಕಾದು ಕುತ್ಕೊಳ್ಳಿ ಕಲಿಬೇಕು. ಅದು ಒಂದು ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಮೂರು ದಿನ ಆಗ್ಬೋದು, ಐದು ನಿಮಿಷದಲ್ಲಿ ಮುಗಿಬೋದು, ಅದು ಬೇರೆ ವಿಷಯ. ಆ ಎಲ್ಲದಕ್ಕೂ ರೆಡಿಯಾಗಿದ್ದರೆ ಗುರು ಮನೆ ಯಾವಾಗಲೂ ಸ್ವಾಗತವೇ. ಈಗ ಬಂದು ಹೋಗ್ಬೇಕು, ಸ್ಪೆಷಾಲಿಟಿ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬಂದರೆ ಆಲಿಕ್ಕಿಲ್ಲ. ಆ ಎಲ್ಲೆಲ್ಲಿ ಸ್ಥಳ ಉಂಟು ಅಲ್ಲಲ್ಲಿ ಸಂತೋಷವಾಗಿರೋದು. ಯಾವಾಗ ಮಾತಾಡ್ತಾರೆ ಆಗ ಮಾತಾಡ್ತಾರೆ, ಖಂಡಿತ ಮಾತಾಡ್ತಾರೆ. ಹ್ಮ್ ಯಾವಾಗ ಕೊಡ್ಬೇಕಾಗಿ ಕೊಟ್ಟೇ ಕೊಡ್ತಾರೆ. ನಿಸ್ವಾರ್ಥದಿಂದ ಮಾಡಿ, ನನ್ನ ಮುಖ ನೋಡಿ ಮಾಡಬೇಡಿ. ನಿಮಗೊಂದು ಪುಣ್ಯ ಮಾಡ್ಲಿಕ್ಕೆ ಒಂದು ಸ್ಥಳ ಸಿಕ್ಕಿದಲ್ಲ, ಈ ಪುಣ್ಯವನ್ನು ಸಂಪಾದನೆ ಮಾಡ್ಲಿಕ್ಕೆ ಇದು ಬ ಬೇರೆ ಕಡೆ ಮಾಡ್ಲಿಕ್ಕೆ ಆಗ್ತದಾ ಈ ಪುಣ್ಯ? ಇನ್ನೊಬ್ಬರ ಮನೆಗೆ ಹೋಗಿ ಮಾಡ್ಲಿಕ್ಕೆ ಆಗ್ತದ? ಅಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಮಾಡ್ಲಿಕ್ಕೆ ಆಗ್ತದ? ಹ ಇದನ್ನಾದ್ರೂ ತಿಳ್ಕೊಳ್ಳಿ ಕೊನೆಯ ಪಕ್ಷ. ಇಂತ ಮಳೆ ಬರ್ತದ? ಹಾ, ಒಳ್ಳೆ ಸುಸ್ಪೃಷ್ಟಿ ಆಗ್ತಾ ಉಂಟು, ಅದು ಇನ್ನೂ ಒಳ್ಳೇದು ಅಲ್ವಾ? ಹಾಗೆ ಮಳೆ ಬರುವಾಗ ನೋಡು, ಬೆಚ್ಚಗಿನ ರೂಮಲ್ಲಿ ಇದ್ದೆ, ಅದು ನಿಮ್ಮ ಪುಣ್ಯ ಅಂತ ಹೇಳು. ಹಾ, ಮಳೆ ಬರೋದೇ ಗೊತ್ತಾಗುದು, ಶಬ್ದ ಕೇಳಿದ್ರೆ ಗೊತ್ತಾಗ್ತದೆ. ಹೊರಗೆ ಹೋದ್ರೆ ಇನ್ನು ಶಬ್ದ ಇನ್ನಷ್ಟು ಆಗ್ಬೋದು ಅಲ್ವಾ? ಆಗ ದೂರದಿಂದ ಕೇಳುವ ಗೊತ್ತಾಗ್ತಲ್ಲ ಮಳೆ ಬರ್ತದೆ ಅಂತೇಳಿ, ದೂರದಿಂದ ಕೇಳುವ ಗೊತ್ತಾಗ್ತಲ್ಲ ಮಳೆ ಬರ್ತದೆ, ಶಬ್ದ ಕೇಳ್ತಾ ಅಲ್ಲ ಕಿವಿಗೆ. ಹಾ, ಹಾಗೆ ನಮ್ಮ ಕರ್ಮ ಎಂಬುದು ನಮ್ಮ ದೂರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಪರಿಚಯ ಮಾಡಿಕೊಡ್ತಾ ಉಂಟು ನಮ್ಮನ್ನು. ಆ ರೀತಿ ದೂರದಿಂದ ನಿಮಗೆ ಪರಿಚಯ ಆದಂಥ ವಿಚಾರವೇ ಈ ಗುರು. ನಿಮ್ಮ ನಿಮ್ಮ ಕರ್ಮವನ್ನು ಯಾವುದೋ ಒಂದು ರೀತಿಯಲ್ಲಿ ಮುಗಿಸಿಕೊಳ್ಳಿ ಅಪ್ಪ ಅಂತೇಳಿ. ಹ್ಮ್ ಅದಕ್ಕೆ ನಿಮಗೆ ಭಗವಂತ ಕೊಟ್ಟ ರೂಪ ಇದು. ಈಗ ಮಾತಾಡುವ ರೂಪ ಉಂಟಲ್ವಾ, ಇದು ನಿಮಗೆ ಭಗವಂತ ಕೊಟ್ಟ ರೂಪ. ನಿಮ್ಮ ಕರ್ಮವನ್ನು ಮುಗಿಸ್ಲಿಕ್ಕೆ ಒಂದು ರೂಪ ಬೇಕು ನಿಮಗೆ ಅಂತೇಳಿ.
ಆ ಆ ರೂಪ ಇಲ್ಲದಿದ್ದರೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಅರ್ಥ ಆಗ್ತಾ ಹೇಳೋದು? ಹಾ, ರೂಪ ಅಂದ್ರೆ ಕಾಯ ಶರೀರ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದ್ರೆ ಯಾಕೆ ರೂಪ ಅಂತ ಹೇಳಿದ್ದು ಅಂತ ಹೇಳಿದ್ರೆ, ರಾಮಕೃಷ್ಣ ಪರಮಹಂಸ ಅಂದ್ರೆ ರಾಮಕೃಷ್ಣ ಪರಮಹಂಸ ಅಂದ್ರೆ ಅವರ ರೂಪಕ್ಕೆ ರಾಮಕೃಷ್ಣ ಪರಮಹಂಸರು ಅಂತ ಹೇಳುವ ಈ ಮನುಷ್ಯರು. ರಾಮಕೃಷ್ಣ ಪರಮಹಂಸ ಇನ್ನೊಂದು ರೂಪದಲ್ಲಿ ಇದ್ದಾರೆ ಅಂತೇಳಿ ಮನುಷ್ಯನಿಗೆ ಗೊತ್ತಿಲ್ಲ. ಆ ರಾಮಕೃಷ್ಣ ಪರಮಹಂಸರ ರೂಪಕ್ಕೆ ರಾಮಕೃಷ್ಣ ಪರಮಹಂಸರು, ಆ ಸಾಯಿಬಾಬನ ರೂಪ ರೂಪಕ್ಕೆ ಅದು ಸಾಯಿಬಾಬನೇ, ಅದು ಅವರೇ ಸಾಯಿಬಾಬಾ. ಅದೇ ಸಾಯಿಬಾಬಾ ಇನ್ನೊಂದು ರೂಪದಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಈ ಮನುಷ್ಯರಿಗೆ. ಆದ ಕಾರಣ ಈ ಮನುಷ್ಯರಿಗೆ ರೂಪವನ್ನೇ ಹೇಳುವುದೇ ಒಳ್ಳೇದು. ಆ ಆ ಶ್ರೀಧರ ಸ್ವಾಮಿಗಳಂದ್ರೆ ಅವರು ಹೀಗೆ ಇರ್ಬೇಕು, ಅವರು ಹೀಗೆ ಇದ್ರು. ಇಂಥ ಅಜ್ಞಾನಿಗಳ ಹತ್ರ ಶ್ರೀಧರ ಸ್ವಾಮಿಗಳ ಬಗ್ಗೆ ಮಾತಾಡಿ ಏನು ಪ್ರಯೋಜನ? ಆ? ಅದು ಇನ್ನೊಂದು ರೂಪಕ್ಕೆ ಹೋದ ಕೂಡಲೇ ಯಾವ ರೀತಿ ಪರಿವರ್ತನೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಹ್ಮ್ ಯಾವ ರೀತಿ ಅದು ಪರಿವರ್ತನೆ ಆಗ್ತದೆ ಅಂತೇಳಿ. ಆದ ಕಾರಣ ಹೇಳಿದ್ದು, ನಿಮ್ಮೆಲ್ಲ ಒಂದು ಕರ್ಮವನ್ನು ಮುಗಿಸ್ಲಿಕ್ಕೆ ಒಂದು ರೂಪ ಕೊಟ್ಟಿದೆ ಅಪ್ಪ ಈ ಗೋಪಾಲಪುರದ್ದು. ಹಾ, ಇದನ್ನೆಲ್ಲ ಉಳಿಸಿಕೊಳ್ಳಿ ಅಂತ ಹೇಳು, ಬೆಳೆಸಿ ಖುಷಿ ಖುಷಿಯಲ್ಲಿ ಸಂತೋಷವಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.